ಆ ಆಪರೇಟಿಂಗ್ ತೋರಿ ಆಡೋದಲ್ಲ ಅದೇನಾ ಕೂಡ್ಬಿಟ್ಟು ಪಿಕ್ಚರ್ ನೋಡೋದ್ರಂತ ನನಗೆ ಯಾರು ಕಾಣಿಸುತ್ತಿಲ್ಲ ಇವರೇ ಕಾಣಿಸೋದು ಆ ನರಿಗೆ ಅವ್ರು ಹೇಳಿದ್ದು ಮನೆ ಕರ್ಕೊಂಡು ಬಂದು ಸರ್ ಬನ್ನಿ ಸರ್ ಈ ಪಿಕ್ಚರ್ ಅಲ್ಲಿ ತುಂಬಾ ಜನ హీరోయిನ್ ಗಳು ಇಂಟ್ರೊಡ್ಯೂಸ್ ಎಲ್ಲರನ್ನು ಮಾಡಬೇಕು ಅಂತ ಶುಲ್ಯರ್ ಕರ್ಕೊಂಡು ಹೋಗ್ಬಿಡಿದ್ರು ಹೀರೋ ಇಂಟ್ರೋಡಕ್ಷನ್ ಸರ್ ಪ್ರಮೋಷನ್ ಬಹಳ ಅದ್ಭುತವಾಗಿ ಹೇಳಿದರು ಅವಕಾಶಗಳು ಬರ್ತಾ ಇರತ್ತೆ ಅದನ್ನ ಕರೆಕ್ಟಾಗಿ ಬಳಸ್ಕೊಳ್ಳೋದು ಗೊತ್ತಿರಬೇಕು ಅಷ್ಟೇ ಅದೇ ಪ್ರಶ್ನೆ ಅಹ್ ನಾನು ಹಿಂದೆ ಯಾವ್ದೊಂದು ವೇದಿಕೆಯಲ್ಲಿ ಹೇಳಿದ್ದೆ ಸುದೀಪ್ ಸರ್ ಯಾವಾಗ ಬಿಗ್ ಬಾಸ್ ಅಲ್ಲಿ ವಿನ್ನರ್ ಹೊರತುಪಡಿಸೋ ನೀವು ಇಂಟ್ರೊಡಕ್ಷನ್ ಕೊಡ್ತಿರಲ್ಲ ಒಂದೊಂದೇ ಕಂಟೆಸ್ಟೆಂಟ್ ಆಗ್ಲೇ ಇಡೀ ಕರ್ನಾಟಕದ ಮನೆ ಮನ ತಲುಪಿರ್ತಾರೆ ಆ ಕಂಟೆಸ್ಟೆಂಟ್ ಅಷ್ಟು ದೊಡ್ಡ ವೇದಿಕೆ ಬಿಗ್ ಬಾಸ್ ಅನ್ನೋ ವೇದಿಕೆ ಹೀರೋ ಆಗೋದಿದೆಯಲ್ಲ ಅದು ಸಾಮಾನ್ಯ ವಿಷಯ ಅಲ್ಲ ಸಾಮಾನ್ಯ ಮಾತು ಅದೇ ಅಲ್ಲ ಸಿನಿಮಾ ಹೀರೋ ಆದ ತಕ್ಷಣ ಅದು ದೊಡ್ಡ ಜವಾಬ್ದಾರಿ ಹೇಗ್ಲ ಮೇಲೆ ಬಿಡೋದು ಸೊ ಒಂದು ಚಿಕ್ಕ ಕಿವಿ ಮಾತು ನಿಮ್ಮ ಕಡೆಯಿಂದ ಕಾರ್ತಿಕ್ ಯು ಸೋ ಮಚ್ ಸರ್ ರಾಮರಸ ಸಿನಿಮಾದ ಇಡೀ ಟೆಕ್ನಿಷಿಯನ್ಸ್ ಹಾಗೆ ತಾರಾಗಣ ಯಾರೆಲ್ಲ ಇದ್ರೆ ದಯವಿಟ್ಟು ಬರಬೇಕು ಒಂದು ಫೋಟೋ ಆಪರ್ಚುನಿಟಿ ದಯವಿಟ್ಟು ಎಲ್ಲ